ಮೊದಲು ನೀರೆಲ್ಲ ಎಷ್ಟು ಹಾಕಿದರೂ ಗೊತ್ತಾಗಿಕೊಂಡಿರಲಿಲ್ಲ. ತೋಟದಲ್ಲಿ ಬರುವಂಥ ಕಳೆ ಗಿಡವನ್ನು ಮೊದಲು ಕೀಳಬೇಕಿದ್ರೆ ಬೇರು ಕಟ್ಟಾಗಿ ಬರ್ತಿತ್ತು. Dr soil ಯೂಸ್ ಮಾಡಿದ ನಂತರ ತೋಟದಲ್ಲಿ ಮಣ್ಣೆಲ್ಲ ಒಳ್ಳೆ ಸಾಫ್ಟಾಗಿದೆ ಬರ್ತದೆ. ಇವಾಗ ಹೇಗೆ ಅಂತ ಹೇಳಿದರೆ ಬೇರು ಸಹಿತ ಗಿಡ ಬರ್ತದೆ. ನಮಗೀಗೊಂದು 5 ವರ್ಷದಿಂದ ಕೊಳೆ ರೋಗವನ್ನೇ ಇಲ್ಲ. ನನ್ನ ಹೆಸರು ಮಹಾಬಲೇಶ್ವರ ಭಟ್ ಅಂತೇಳಿ. ನಾನು ಪುತ್ತೂರು ತಾಲೂಕು ಈಶ್ವರಮಂಗಲದ ಗಾಳಿಮುಖದಲ್ಲಿದ್ದೇನೆ. ನಾನು ಕೃಷಿಕ. ನಾನು ಒಂದು 5 ವರ್ಷ ಹಿಂದೆ ಡಾಕ್ಟರ್ ಸಾಯಿಲ್ನವರ ಪರಿಚಯ ಆದ ನಂತರ dr soil ತಂದು ಯೂಸ್ ಮಾಡಿದೆ. ಅದಕ್ಕಿಂತ ಮೊದಲು ತೋಟಕ್ಕೆಲ್ಲ ರಾಸಾಯನಿಕ ಹಾಕ್ತಾಯಿದ್ದೆ. ಆವಾಗ ಎಷ್ಟು ಅಂತ ಹೇಳಿದರೆ ಒಂದು ತೋಟದಲ್ಲಿ ಒಂದು 2 ಕೊಯ್ಲು ಸರಿ ಸಿಗ್ತಿತ್ತು. 2 ಕೊಯ್ಲಾಗಿ 3ನೇ ಕೊಯ್ಲಿಗಾಗುವ ತೋಟದಲ್ಲಿ ಅಡಿಕೆ ಖಾಲಿ ಆಗ್ತಿತ್ತು. Dr soil ಯೂಸ್ ಮಾಡಿದ ನಂತರ ಅಡಿಕೆ ಕೊಯ್ಲಿನ ಸಂಖ್ಯೆ ಜಾಸ್ತಿ ಆಗಿದೆ. ಮೊದಲು 2 ಕೊಯ್ಲಾಗುವ ಅಡಿಕೆ ಖಾಲಿ ಆಗ್ತಿತ್ತು. ಈಗ 3 ಕೊಯ್ಲು, 4ನೇ ಕೊಯ್ಲುವರೆಗೆ ಅಡಿಕೆ ಬರ್ತದೆ. ಮತ್ತು ಅಡಿಕೆ ಮರದಲ್ಲಿ ಸಿಂಗಾರದ ಸಂಖ್ಯೆ ಜಾಸ್ತಿ ಆಗಿದೆ. ಮೊದಲು ಒಂದು 2-3 ಸಿಂಗಾರಕ್ಕೆ ಇದಾಗ್ತಿತ್ತು. ಈಗ ಸರ್ ಒಂದು 5-6ರವರೆಗೆ ಬರ್ತದೆ. ಅದರ ಟೋಟಲ್ ಬೆಳೆ ಈಗ ನಮಗೆ ತುಂಬ ಪ್ರಯೋಜನ ಇದೆ. ಮೊದಲು ನೀರೆಲ್ಲ ಎಷ್ಟು ಹಾಕಿದರೂ ಗೊತ್ತಾಗಿಕೊಂಡಿರಲಿಲ್ಲ. ಈಗ ಸಾಧಾರಣ ವಾರದಲ್ಲಿ ಅಂದರೆ ಸಾಧಾರಣ ಒಂದು 6 ದಿವಸಕ್ಕೆ 1 ಗಂಟೆ ನೀರು ಹಾಕ್ತೇವೆ ಅಷ್ಟೇ, ಸ್ಪ್ರಿಂಕ್ಲರ್ ನೀರು. ಕೆಲವು ಕಡೆ ಎಲ್ಲ 2.5 ಗಂಟೆ ಎಲ್ಲ ಕೊಡ್ತಿದ್ರು. ನಮಗೆ ಅಷ್ಟು ಕೊಡಬೇಕಾದ ಅಗತ್ಯ ಬರೋದಿಲ್ಲ. ಅಂದರೆ ಇದು dr soil ಯೂಸ್ ಮಾಡಿದ ನಂತರ ತೋಟದಲ್ಲಿ ಮಣ್ಣೆಲ್ಲ ಒಳ್ಳೆ ಸಾಫ್ಟಾಗಿದೆ ಬರ್ತದೆ. ಅದು ಸರಿ ನಮಗೆ ಹೇಗೆ ಗೊತ್ತಾಗಿದ್ದು ಅಂತ ಹೇಳಿದರೆ, ತೋಟದಲ್ಲಿ ಬರುವಂಥ ಕಳೆ ಗಿಡವನ್ನು ಮೊದಲು ಕೀಳಬೇಕಿದ್ರೆ ಬೇರು ಕಟ್ಟಾಗಿ ಬರ್ತಿತ್ತು. ಇವಾಗ ಹೇಗೆ ಅಂತ ಹೇಳಿದರೆ ಬೇರು ಸಹಿತ ಗಿಡ ಬರ್ತದೆ. ಅದೊಂದು ತುಂಬ ಪ್ರಯೋಜನ ಬರ್ತದೆ. ಮತ್ತು ಮಳೆಗಾಲದಲ್ಲಿ ನಮಗೆ ಕೊಳೆ ರೋಗದ ಅಂಶ ತುಂಬ ಕಡಿಮೆ ಆಗಿದೆ. ಇವಾಗ ಒಂದು 4-5 ವರ್ಷದಿಂದ ಕೊಳೆ ರೋಗದ ಸಮಸ್ಯೆ ಇಲ್ಲ ಅಡಿಕೆ ಇದರಲ್ಲಿ. ಮತ್ತು ತೆಂಗಿಗೆ ನಾನು ಇದು dr soil ಯೂಸ್ ಮಾಡ್ತೇನೆ. Dr soil ಯೂಸ್ ಮಾಡಿದ ನಂತರ ತೆಂಗಿನ ಫಸಲು ಜಾಸ್ತಿ ಆಗಿದೆ. ಅದಲ್ಲದೆ ತೆಂಗಿನಲ್ಲಿ ಆ್ಯಾವ್ರೇಜ್ ತೂಕ ಜಾಸ್ತಿ ಬರ್ತಾ ಇದೆ. ಮೊದಲು dr soil ಯೂಸ್ ಮಾಡೋದಕ್ಕಿಂತ ಮೊದಲು ರಾಸಾಯನಿಕ 1-2 ಸಾರಿ ಕೊಡ್ತಿದ್ದೆ ವರ್ಷದಲ್ಲಿ. ಅಷ್ಟು ಕೊಟ್ಟುಕೊಂಡಿದ್ದರೂ ಕೂಡ ಇರುವಾಗ ಸಾಧಾರಣ ಒಂದು 460 ಗ್ರಾಮ್ಸ್ವರೆಗೆ ಆ್ಯಾವ್ರೇಜ್ ತೂಕ ಬರ್ತಿತ್ತು. ಅಂಥದ್ದಲ್ಲಿ ಇವಾಗ 580 ಗ್ರಾಮ್ಸ್ವರೆಗೆ ಆ್ಯಾವ್ರೇಜ್ ತೂಕ ಬರ್ತದೆ ತೆಂಗಿನದ್ದು. ನನಗೆ ತುಂಬ ಪ್ರಯೋಜನ ಕಾಣ್ತಾ ಇದೆ ಅದರಲ್ಲಿ. ಅಂಥದ್ದಲ್ಲಿ ಈಗ ಕೊಕ್ಕೋ ಎಡೆಬೆಳೆಯನ್ನೆಲ್ಲ ತೆಗೆದಿದ್ದೇವೆ. ಕೊಕ್ಕೋ ಎಡೆಬೆಳೆ ತೆಗೆದ ನಂತರ ಈಗ ಇದು ಜಾಯಿಕಾಯಿ ಎಡೆಬೆಳೆ ಹಾಕಿದ್ದೇವೆ. ನಮಗೆ ಸಾಧಾರಣ ಒಂದು 16 ಗಿಡ ಈಗ ಫಸಲು ಬರುವಂಥದ್ದುಂಟು. 16 ಗಿಡದಲ್ಲಿ ಸಾಧಾರಣ ಒಂದು 1.25 ಕ್ವಿಂಟಲ್ವರೆಗೆ ಜಾಯಿಕಾಯಿಗೆ ಸಿಗ್ತಾ ಇದೆ. ಎಡೆಬೆಳೆಯಾಗಿ ಅದನ್ನು ಒಳ್ಳೆ ಪ್ರಯೋಜನ ಆಗಿ ಸಿಗ್ತಾದೆ ನಮಗೆ ಅದು ಜಾಯಿಕಾಯಿಯಲ್ಲಿ. ನಮಗೆ ಅಡಿಕೆ ಕೃಷಿಯ ಒಟ್ಟಿಗೆ ಬಾಕಿ ಉಪಬೆಳೆ ಇದ್ದರೆ ನಮಗೆ ಹೆಚ್ಚು ಪ್ರಯೋಜನ ಆಗ್ತದೆ ಅಂತ ನನ್ನ ಒಂದು ಇದು. ಯಾವುದು ಏರಿಯಾದಲ್ಲಿ ಯಾವುದನ್ನು ಬೆಳೆಸ್ಬೋದು ಅಂತ ನೋಡಿಕೊಂಡು ಇದು ಮಾಡೋದು. ಸೊ ವೀಳ್ಯೆಲೆ ಹಾಕಿದ್ದೇವೆ. ವೀಳ್ಯೆಲೆಯಲ್ಲಿ ಕೂಡ ನಮಗೆ ಒಂದು ಸಣ್ಣ ಕೃಷಿಕರಿಗೆ ಒಂದು ಒಳ್ಳೆ ಆದಾಯವಾಗಿ ಬರ್ತದೆ ಅದು. ಮತ್ತು ತರಕಾರಿ ಕೂಡ ನಮ್ಮ ಸ್ವಂತ ಖರ್ಚಿಗೆ ಬೇಕಾದ ತರಕಾರಿ ಕೂಡ ನಾವು ಬೆಳೆಸ್ತೇವೆ. ಆಗ ನಾವು ಅಂಗಡಿಯಿಂದ ಹೋಗಿ ತರುವಂಥ ಇದು ಸ್ವಲ್ಪ ನಮಗೆ ಉಳಿತಾಯ ಆಗ್ತದೆ ಅದರಲ್ಲಿ.
Doctor soil use ಮಾಡಿದ ನಂತರ ಇವಾಗ ಇವತ್ತು ಮಾಡಿದ 4ನೇ ಕೊಯ್ಲು. ಅಂದರೆ ಇನ್ನೂ ಕೂಡ ಮೊದಲು ರಾಸಾಯನಿಕ ಕೊಡುವಾಗ ಯಾವ ಥರ ಇತ್ತು ಅದು ಇನ್ನೂ ಅಡಿಕೆ ಉಂಟು ಆ ಥರದ್ದು. ಮಳೆಗಾಲದಲ್ಲಿ ಕೂಡ ನಮಗೆ ಅಡಿಕೆ ಹಣ್ಣಡಿಕೆ ಸಿಗುವಂಥ ವ್ಯವಸ್ಥೆ ಉಂಟು. ಅಂದರೆ ಹಿಂಗಾರ ಸಂಖ್ಯೆ ಜಾಸ್ತಿ ಬರ್ತದೆ ಮರದಲ್ಲಿ, ಮತ್ತು ಸೈಜು ಕೂಡ ದೊಡ್ಡದು ಬರ್ತದೆ ಹಿಂಗಾರದ್ದು. ರಾಸಾಯನಿಕ ಯೂಸ್ ಮಾಡಿ ನಾವು ಇದು ಮಾಡ್ತಿರುವಾಗ ಸಾಧಾರಣ ಒಂದು ಇಡೀ ತೋಟದಲ್ಲಿ ಒಂದು 600 ಮರ ಫಸಲು ಬರುವಂಥದ್ದಿತ್ತು. ಆವಾಗ ಸಾಧಾರಣ ಒಂದು ಹೈಯೆಸ್ಟ್ ಅಂದರೆ 7 ಕ್ವಿಂಟಾಲ್ವರೆಗೆ ಬರ್ತಿತ್ತು, 4 ಕ್ವಿಂಟಾಲಿಂದ 7 ಕ್ವಿಂಟಾಲ್ವರೆಗೆ ಅಡಿಕೆ. ಅಂಥದ್ದಲ್ಲಿ ಇವಾಗ ನಮಗೆ ಸಾಧಾರಣ ಒಂದು 12ರಿಂದ 14 ಕ್ವಿಂಟಾಲ್ವರೆಗೆ ಫಸಲು ಬರ್ತದೆ ಇದರಲ್ಲಿ. ನಾವು ತೋಟಕ್ಕೆ dr soil use ಮಾಡಿದ ನಂತರ ನಾವು ತೋಟದಲ್ಲಿ ಸಿಗುವಂಥ ಸೋಗೆ ಅಥವಾ ಏನು ಕಸ ಉಂಟು, ಬಾಳೆಯ ಕೈ, ಅದನ್ನೆಲ್ಲ ಅಡಿಕೆ ಮರದ ಬುಡಕ್ಕೆ ಹಾಕ್ತಿದ್ದೇವೆ. ಅದು ಹಾಕಿದ್ದು ಒಂದೂವರೆ ತಿಂಗಳಾಗಬೇಕಿದ್ರೆ ಎಲ್ಲ ಹುಡಿಯಾಗಿ ಹೋಗ್ತದೆ. ಮತ್ತು ಒಂದು dr soil use ಮಾಡಿದ ನಂತರ ಒಂದು 2 ತಿಂಗಳು ಕಳೆಯುವಾಗ ಎರೆಹುಳ ಬರಲಿಕ್ಕೆ ಶುರು ಆಗ್ತದೆ. ಎರೆಹುಳದ ಹಿಕ್ಕೆ ನಮಗೆ ಈ ನಾವು ಏನು ಅಡಿಕೆ ಮರದ ಬುಡಕ್ಕೆ ಹಾಕ್ತೇವಲ್ಲ, ಅದರ ಅಡಿಯಲ್ಲಿ ಎರೆಹುಳ ಹಿಕ್ಕೆ ಸಿಗ್ತಾ ಇದೆ. ನಮಗೀಗೊಂದು 5 ವರ್ಷದಿಂದ ಕೊಳೆ ರೋಗವನ್ನೇ ಇಲ್ಲ. dr soil use ಮಾಡಿದ ನಂತರ ಅಡಿಕೆ ಮರದ ಬುಡದಲ್ಲಿ ನಮಗೆ ಅಂದರೆ ಮಣ್ಣು ಎಷ್ಟು ಸಾಫ್ಟ್ ಆಗಿದೆ ಅಂತ ಹೇಳಿದ್ರೆ ಕೈಯಿಂದ ಮಣ್ಣು ತೆಗಿಲಿಕ್ಕೆ ಬರ್ತದೆ. ಆಗ ಬಿಳಿ ಬೇರುಗಳು ಸರಿಯಾಗಿ ಸಿಗ್ತದೆ ಇದರಲ್ಲಿ. ಈ ಕವರ್ ಮಾಡಿದಂಥ, ಮಲ್ಚಿಂಗ್ ಮಾಡಿದಂಥ ತೆಗೆದ ಕೂಡಲೇ. ಮೊದಲು ಅಂತ ಹೇಳಿದರೆ ನಮಗೆ ಅಷ್ಟು ತೆಗಿಲಿಕ್ಕೆ ಬರ್ತಿಲ್ಲ, ಏನಾದ್ರು ಕತ್ತೆ ಏನಾದರೂ ಯೂಸ್ ಮಾಡಬೇಕಿತ್ತು ಇದು ಮಣ್ಣನ್ನು ತೆಗಿಬೇಕಿದ್ರೆ, ಅಂದರೆ ಅಷ್ಟು ಹಾರ್ಡಾಗಿತ್ತು ಮೊದಲು ಇದು. ಈ ಬಿಳಿ ಬೇರು ಬಂದ ನಂತರ ನಮಗೆ ಹೆಚ್ಚಿನ ಇದು ಪ್ರಯೋಜನ ಆದ ತೋಟದಲ್ಲಿ.